ವಿಜಯಪುರ ಜಿಲ್ಲೆಯ ನನ್ನ ರೈತ ಬಂಧುಗಳೇ, ಪ್ರಸಕ್ತ ವರ್ಷ ತೊಗರಿ ಬೆಳೆ ನಷ್ಟ ಅನುಭವಿಸಿದಂಥ ಪ್ರತಿಯೊಬ್ಬ ರೈತರಲ್ಲಿ ಎಸ್ ಪಾಟೀಲ್ ನಡಹಳ್ಳಿ ಮಾಡುವ ಕಳಕಳಿಯ ವಿನಂತಿ ಏನಂತಂದರೆ, ನಿಮ್ಮ ಬೆಳೆ ನಷ್ಟ ಆಗಿದೆ ಅಂತ ಹೇಳಿ ನಿಮ್ಮ ಮನೇಲಿ ಕೂತ್ಕೊಂಡ್ರೆ ನಿಮಗೆ ಮನೆಗೆ ಕರೆದು ಪರಿಹಾರ ಕೊಡುವಂಥ ಸರ್ಕಾರ ಇದು ಅಲ್ಲ. ಇದು ದಪ್ಪ ಚರ್ಮದ ಸರ್ಕಾರ, ಇದೊಂದು ರೈತ ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ಒಂದು ಎಚ್ಚರಿಸಬೇಕು, ಪರಿಹಾರವನ್ನು ಕೊಡುವಂತೆ ಕಾನೂನಾತ್ಮಕವೂ ಕೂಡ ಇವರಿಗೆ ಬಿಸಿ ಮುಟ್ಟಿಸ್ಬೇಕು ಅಂತಿದ್ದರೆ ನನ್ನೆಲ್ಲ ಈ ಜಿಲ್ಲೆಯ, ವಿಜಯಪುರ ಜಿಲ್ಲೆಯ ರೈತ ಬಂಧುಗಳು, ತೊಗರಿ ಬೆಳೆದು ನಷ್ಟಕ್ಕೊಳಗಾದಂಥ ರೈತ ಬಂಧುಗಳು ತಾವೆಲ್ಲರೂ ಕೂಡ ಲೋಕಾಯುಕ್ತ ಕಚೇರಿ, BR Ambedkar ಕ್ರೀಡಾಂಗಣ, ವಿಜಯಪುರ ನಗರದಲ್ಲಿ ತಮ್ಮ ತೊಗರಿ ನಷ್ಟಕ್ಕೊಳಗಾದಂಥ ಪಾಣಿ ಉತಾರಿಯೊಂದಿಗೆ ಲೋಕಾಯುಕ್ತ ಕಚೇರಿಗೆ ಬಂದು ತಾವು ಸ್ವತಃ ಸರ್ಕಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಬೆಳೆ ನಷ್ಟಕ್ಕೆ ಪರಿಹಾರ ಕೊಡಬೇಕು ಮತ್ತು ಕಳಪೆ ಬೀಜವನ್ನು ಸಪ್ಲೈ ಮಾಡಿದಂಥ ಏಜೆನ್ಸಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತೇಳಿ ಕಾನೂನುಬದ್ಧವಾಗಿ ಲೋಕಾಯುಕ್ತದಲ್ಲಿ ತಾವು ಕೇಸ್ಗಳನ್ನು ದಾಖಲೆ ಮಾಡಬಹುದು. ಆ ಕೆಲಸವನ್ನು ಖಂಡಿತವಾಗಲೂ ತಾವೆಲ್ಲರೂ ಕೂಡ ತಪ್ಪದೆ ಮಾಡಬೇಕು. ಆಗ ಮಾತ್ರ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಹೋಗ್ತದೆ. ಆಗ ಮಾತ್ರ ನಮಗೆಲ್ಲರಿಗೂ ಕೂಡ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ. ಆ ದೆಸೆಯಲ್ಲಿ ಈ ಜಿಲ್ಲೆಯ ಎಲ್ಲ ರೈತ ಬಂಧುಗಳು ನಾಳೆಯಿಂದ ನಿರಂತರವಾಗಿ ನಿಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ರೈತರು ಬರಬೇಕಂತ ಏನಿಲ್ಲ, ನಿಮ್ಮ ಊರಿನಲ್ಲಿರ್ತಕ್ಕಂಥ ತೊಗರಿ ಬೆಳೆದಿರ್ತಕ್ಕಂಥ ಎಲ್ಲ ರೈತರು ಸೇರಿ ಒಂದು ಪಟ್ಟಿ ತಯಾರು ಮಾಡಿರಿ, ಅದಕ್ಕೊಂದು ಅರ್ಜಿ ತಯಾರು ಮಾಡಿರಿ. ಅದ್ರ ಜೊತೆಗೆ ನಿಮ್ಮ ಊರಿನಿಂದ ಒಬ್ಬರೋ ಇಬ್ಬರೋ ಬಂದು ಆ ಇಡೀ ರೈತರ ಪಟ್ಟಿಯೊಂದಿಗೆ ಮತ್ತು ಅದರ ಉತಾರಿಯೊಂದಿಗೆ ಲೋಕಾಯುಕ್ತ ಕಚೇರಿಯಲ್ಲಿ ಎಲ್ಲ ಊರಿನಿಂದ ಎಲ್ಲ ರೈತರ ಪರವಾಗಿ ಒಬ್ಬರು ಅಥವಾ ಇಬ್ಬರು ನೀವು ಲೋಕಾಯುಕ್ತದಲ್ಲಿ ಕೇಸುಗಳನ್ನು ದಾಖಲೆ ಮಾಡಿದ್ದೇ ಆದರೆ ಖಂಡಿತವಾಗಲೂ ಕೂಡ ನಾವು ನ್ಯಾಯ ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ನಮ್ಮ ಹೊಲಗಳಿಗೆ ಏನೋ ನಷ್ಟ ಆದಂಥ ತೊಗರಿ ಬೆಳೆಗೆ ಪರಿಹಾರವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಕಳಪೆ ಬೀಜ ಬಿತ್ತನೆ ಮಾಡಲಿಕ್ಕೆ ಕಳಪೆ ಬೀಜ ಸಪ್ಲೈ ಮಾಡಿರ್ತಕ್ಕಂಥ ಏಜೆನ್ಸಿಗಳ ಮೇಲೆ, ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕೇಸ್ ಮಾಡಿ ಅವರಿಗೆ ಒಂದು ಶಿಕ್ಷೆಗೆ ಗುರಿಪಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ತಾವ್ಯಾರೂ ಕೂಡ ತಪ್ಪದೆ ಲೋಕಾಯುಕ್ತ ಕಚೇರಿಗೆ ಬಂದು ಕೇಸ್ಗಳನ್ನು ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಈ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.